ಎಲ್ಲರೂ ಇಡೀ ಜಗತ್ತು ಖಂಡಿಸ್ತೈತೆ ಅದು. ಯಾರು ಒಬ್ಬ ವ್ಯಕ್ತಿಗತವಾಗಿ ಅಲ್ಲ, ಅದು ಒಂದು ಪಕ್ಷಗತವಾಗಿ ಎಲ್ಲ ಎಲ್ಲರೂ ಖಂಡಿಸ್ತಾರೆ ಅದನ್ನ.
ಬರ್ರಿ
ಯಾರೇನೈತಾನೆ ಶಬಾಷಿರಿ ಕೊಡ್ತಾರ.
ಹೇಳಿದ್ರೆ
ಬಿಹಾರ್ ಮೂಲದವ ಅಂತ ಮೆಂಟಲ್ ನನ್ನ ಮಗ ಅದಾನಂತ ಅವ ಮಾಡ್ಯಾನಂತ ತಿರುಗಿ ಅರೆಸ್ಟ್ ಮಾಡ್ಯಾರ, ಒಳಗೂ ಹಾಕ್ಯಾರ. ಆ ಸಮಾಜದವ್ರ ಸುದ ಖಂಡಿಸ್ಯಾರ ಅದನ್ನ. ಮುಸ್ಲಿಂ ಸಮಾಜದವ್ರ ಸುದ ಅದನ್ನ ಖಂಡಿಸಿದ್ದಾರೆ. ಇಂಥ ಕೃತಿ ಮಾಡಿದವ್ರನ್ನೇನಪ್ಪ ಅಂದ್ರೆ ಪಾಠ ಕಲಿಸ್ಬೇಕು ಅಂತ ಹೇಳಿದಾರೆ.
ಇಮಿಡಿಯೇಟ್ ಆ್ಯಕ್ಷನು ಆಗ್ಯದ ಸರ್.
ಮತ್ತು ಅದಂತ ನಮ್ಮ ಮನೆ ಮುಂದೆ ಮಾಡುವಂಥದ್ದು ಇವ್ರೇನು ರಾಜಕೀಯ ಪ್ರೇರಿತವಾಗಿ ಅವ್ನಿಗೆ ಬೇರೆ ಕೆಲಸ ಇಲ್ಲ ಅಂತ ಕೇಳ್ರಿ ಮಾಜಿ MLAಗೆ. ಮತ್ತು ನಾಲ್ಕ ಹೆಚ್ಚಿದ್ರೆ ಹಿಂದಗಡೆ ಏನಾಗ್ತೈತೆ ನೋಡ್ರಿ. ಮತ್ತೆ ಬರೀ ಇಂಥವಕ್ಕೆ ಪ್ರೋತ್ಸಾಹ ಕೊಟ್ಕೊಂಡು ಮಾಡ್ಕೋತ ಕುಂತ್ರೆ ಏನು ಭಾರಿ ಲೀಡರ್ ಆಗ್ತಾರಂತ ತಿಳ್ಕೊಬೇಡ ಅಂತ ಹೇಳ್ರಿ ಅವಂಗ. ಇಲ್ಲಿ ತನಕ ಭಾಳ ಸಮಾಧಾನದಿಂದ ಭಾಷೆ ಯೂಸ್ ಮಾಡೀನಿ ನಾನು.
ಸರ್, ಈ ಘಟನೆ ಬಗ್ಗೆ
ನಾವು ಗಾಜಿನ ಮನ್ಯಾಗ ಕುಂತು ಎಲ್ಲ ಕಡೆ ಕಲ್ಲು ಒಗ್ಯಾಕ ಪ್ರಯತ್ನ ಮಾಡ್ತಾರಲ್ಲ, ತಿಳ್ಕೊಳಕ್ ಕಲಿಯನ್ರಿ ಮೊದಲ. ಕುಡಿಸಿ ಜನನ್ ಕುಡಿಸಿ ಕುಡಿಸಿ ಕಳ್ಸೋದೇನು ದೊಡ್ಡ ಮಾತಲ್ಲ, ಭಾಳ ತಿಳಿಯೋದಿಲ್ಲ ಅದನ್ನ ಕ್ರಮ ಕೈಕೊಳ್ಳಿಕ್ಕೆ ನಮಗೆ. ಇವ್ರು ಎಷ್ಟು ಸರಿ ಅದಾರ ಎಷ್ಟು ತಪ್ಪದಾರ ಅನ್ನೋದು ಜಗತ್ತಿಗೆ ಗೊತ್ತಿದೆ. ಒಂದೊಂದೊಂದೊಂದು ಬಿಚ್ಚಿಡ್ಬೇಕಾಗ್ತೈತಿ ಇವ್ರು ಮಾಡೋದನ್ನ. ಏನ್ ನೋಟಿಸ್ ಕೊಟ್ಟಾರ, ಬಂದ್ ನನಗೆ ಹೇಳ್ಯಾರ, ಏನಾರು ಬೇಕಿಲ್ಲ ಅದಕ್ಕೆ. ಅದು ಹಬ್ಬದ ದಿವ್ಸ ಮಾಡ್ತಾರೆ. ಯಾರ ಸಂಸ್ಕೃತಿಯ ನಮ್ಮದು ಇದು, ಭಾರತೀಯ ಸಂಸ್ಕೃತಿನ ಸಂಸ್ಕೃತಿ ಇವರಿಂದ ಕಲಿಬೇಕ ನಾವು. ಹಬ್ಬದ ದಿವಸ ಬಂದು ಸಂಕ್ರಮಣದ ದಿವಸ ಯಾರ ಪಾಪ ತೊಳ್ಕೊಬೇಕಂತ ಹೋಗಿ ಇದ್ರಾಗ ಬಿದ್ದು ಹೊಳ್ಯಾಗ ಸ್ನಾನ ಮಾಡಿ ಬರ್ತಾರ, ಪೂಜೆ ಮಾಡ್ತಾರ, ದೇವ್ರಿಗೆ ಹೋಗ್ತಾರ. ಯಾರ್ದಾರ ಮನೆಗೆ ಹೋಗಿ ಹೊಲಸು ಮಾಡ್ತಾರ, ಗೇಟ್ ಕ್ರ್ಯಾಶ್ ಮಾಡಿ ಹೇಳ್ದೆ ಕೇಳದೆ. ಇದು ಇವ್ರ ಸಂಸ್ಕೃತಿನ ಇವ್ರದ್ದು.
ಸರ್, ಇದು ಪೂರ್ವ.
ಮತ್ತೇನಿದೆ ಇದು? ಬೇರೆ ಏನಾರ ಐತೆ ಅನಿದ್ರ ಮೇಲ್ನೋಟ ಕಾಣೋದಿಲ್ಲ. ಬರೋ 4-8 ಹುಡುಗರು ಬಂದಾರ.
ಸರ್, ಅವರು ಕೇಸರಿ ಶಾಲ್ ಬದಲಿ ಹಸಿರು ಶಾಲ್ ಹಾಕೊಂಡು ಬಂದಿದ್ದಾರೆ. ಅವರು ಎಲ್ಲ BJP ಕಾರ್ಯಕರ್ತರು ಎಲ್ಲರೂ ಬಂದರು. ಒಬ್ಬರು ರೈತರಲ್ಲ ಅದರಲ್ಲಿ ಬಂದರು, ಒಬ್ಬರು ರೈತರಲ್ಲ.
ಯಾರು ಯಾರ್ದಾರ ಒಬ್ರು
ಕೇಸರಿ ಶಾಲ್ ಬದಲಿ ಹಸಿರು ಶಾಲ್ ಅದನ್ನ ಯಾವ ಮಾಡ್ಕೊಂಡು ಬಂದಿದ್ದಾರೆ ಇವತ್ತು. ಅದನ್ನು ಖಂಡಿಸುತ್ತದೆ, ಇವರು
ಯಾರ್ರಿ?
ಹಸುವಿನ ಕೆಚ್ಚಲನ್ನು ಕೊಯ್ದಂತ
ಮಾಡಿದಾರಲ್ಲ.
ಅಲ್ಲರಿ, ಮುಖ್ಯಮಂತ್ರಿ ಕೊಟ್ಟು ಒಂದ್ ನಿಮಿಷ ರೀ, ಒಂದ್ ನಿಮಿಷ ಕೇಳ್ರಿ.
ಪ್ರಕರಣ ವಿಷಯವಾಗಿ ಅಪ್ಪಾಜಿಯವರು ಮಾತಾಡಿಲ್ಲ.
ಮುಖ್ಯಮಂತ್ರಿ ಘಟನೆಗೆ ಪ್ರತಿಕ್ರಿಯೆ ಅಂದ್ರೆ ದಿವಸ ಒಂದ್ ಇನ್ಸಿಡೆಂಟ್ ಆಗ್ತವೆ. ನಾವು ಬೇರೆ ಕೆಲವು ಮುಂಜಾನೆ ಸಂಜೆ ಅದನ್ನ ಮಾಡ್ಕೊತ ಕುಂದ್ರು ಏನ ಇಡೀ ಜಗತ್ತೇ ಖಂಡಿಸುವಾಗ ಏನೈತೆ ನಾವು ಖಂಡಿಸ್ತೀವಿ ಅಂತ ತಿಳ್ಕೊಬೇಕು. ಯಾರು ಅದಕ್ಕೆ ಪ್ರೋತ್ಸಾಹ ಕೊಡ್ತೀವಿ? ನಾನು ತತ್ತಿ ಸುಜ ತಿನ್ನಂಗಿಲ್ರಿ, ಅವ ಅದನ್ನ ಮಾಂಸ ತಿಂತಿರ್ಬೇಕು. ನಾ ತತ್ತಿ ಸುಜ ತಿನ್ನೋದಿಲ್ಲ ಜೀವನದಲ್ಲಿ.
ಅಲ್ಲ, ಈಗಾಗಲೇ ಅರೆಸ್ಟ್ ಆಗ್ಯಾನಲ್ಲ, ಮಾಡಿದಂಥ ವ್ಯಕ್ತಿ ಅರೆಸ್ಟ್ ಆಗ್ಯಾನ, ಅರೆಸ್ಟ್ ಮಾಡ್ರಿ ಪೊಲೀಸ್.
ಏನ್ ಪ್ರತಿಕ್ರಿಯೆ? ಪ್ರತಿಯೊಂದು ದಿವಸ ಪ್ರತಿಕ್ರಿಯೆ ಕೊಡಾಕಿರ್ತೈತೆ. ದಿವಸ ಸಾವಿರ ಘಟನೆ ನಡೀತಾವು. ಇಡೀ ಜಗತ್ತು ಖಂಡಿಸಿದಾಗ, ನಮ್ಮ ಪಕ್ಷದ ನಾಯಕರು ಖಂಡಿಸಿದಾಗ ಮುಗಿದೋಯ್ತು, ಮತ್ತೆ ಅಲ್ಲಿ the end ಅದು.